ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಅಪಪ್ರಚಾರ ಷಡ್ಯಂತ್ರಗಳು ಇತ್ತೀಚಿನ ದಿನಗಳಲ್ಲಿ ನಡೆಯುತ್ತಿದ್ದು, ಇದು ಸಂಪೂರ್ಣವಾಗಿ ನಿಲ್ಲಬೇಕೆಂದು ವಿಶ್ವ ಹಿಂದೂ ಪರಿಷತ್ ಇಡೀ ರಾಜ್ಯದ ಜನಗಳಿಗೆ ಶಿವಪಂಚಾಕ್ಷರಿ ಜಪ ಮಾಡುವುದರ ಮುಖಾಂತರ ಈ ಷಡ್ಯಂತ್ರಗಳು ನಿಲ್ಲಬೇಕೆಂದು ಕರೆ ಕೊಡ್ತಾ ಇದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಾವಿರಾರು ಸಹಸ್ರಾರು ಜನಗಳಿಗೆ ಅವರ ಕಷ್ಟ ನಷ್ಟಗಳನ್ನು, ಸಂಕಷ್ಟಗಳನ್ನು ದೂರ ಮಾಡುವಂಥ ಒಂದು ಶ್ರದ್ಧಾ ಕೇಂದ್ರ ಇದು, ಧಾರ್ಮಿಕ ಕ್ಷೇತ್ರ ಇದು. ಈ ಕ್ಷೇತ್ರದಲ್ಲಿ ಈ ಕ್ಷೇತ್ರದಿಂದ ಅನೇಕ ರೀತಿಯ ಧಾರ್ಮಿಕ ಚಟುವಟಿಕೆಗಳು, ಸೇವಾ ಕಾರ್ಯಗಳು ನಿರಂತರವಾಗಿ ನಡೀತಾ ಇದೆ. ಅನ್ನ ದಾಸೋಹ ಬಂದಿರುವಂಥವರಿಗೆ ಪ್ರತಿನಿತ್ಯ ಸಾವಿರಾರು ಜನಗಳಿಗೆ ಅನ್ನ ದಾಸೋಹ ವ್ಯವಸ್ಥೆಯೂ ಸಹಿತ ಕ್ಷೇತ್ರದಲ್ಲಿ ಇದೆ. ಹೀಗೆ ಈ ಕ್ಷೇತ್ರ ಒಂದು ಪವಿತ್ರವಾದಂಥ ಧಾರ್ಮಿಕ ಕ್ಷೇತ್ರ, ಅದು ಹಿಂದೂಗಳ ಶ್ರದ್ಧಾ ಕೇಂದ್ರವೂ ಹೌದು. ಇಂಥ ಕ್ಷೇತ್ರದಲ್ಲಿ ಇತ್ತೀಚಿನ ಕೆಲವು ದಿನಗಳಲ್ಲಿ ಅಪಪ್ರಚಾರ ಮತ್ತು ಷಡ್ಯಂತ್ರಗಳು ನಡಿ ನಡೆಯುವಂಥ ದಿನಗಳನ್ನು ನಾವಿವತ್ತು ನೋಡ್ತಾ ಇದ್ದೀವಿ. ಸೊ ಇದು ನಿಲ್ಲಬೇಕು, ಆ ಕ್ಷೇತ್ರದಲ್ಲಿ ಶಾಂತಿ ನೆಲೆಸಬೇಕು, ಶ್ರದ್ಧಾಭಕ್ತಿಗಳು ಇನ್ನಷ್ಟು ಹೆಚ್ಚು ಬೆಳಗಬೇಕು ಅನ್ನುವ ಕಾರಣದಿಂದ ಈ ತಿಂಗಳ ಹದಿನೆಂಟನೇ ತಾರೀಕಿನಿಂದ ಇಪ್ಪತ್ತೈದನೇ ತಾರೀಕಿನವರೆಗೆ ಒಂದು ವಾರಗಳ ಕಾಲ ಶಿವಪಂಚಾಕ್ಷರಿ ಜಪವನ್ನು ವೈಯಕ್ತಿಕವಾಗಿ ಇರಬಹುದು ಮತ್ತು ಸಾಮೂಹಿಕವಾಗಿ ಇರಬಹುದು. ಸೊ ಎಲ್ಲರೂ ಕಾರ್ಯಕರ್ತರು, ವಿಶೇಷವಾಗಿ ಬೇರೆ ಬೇರೆ ಸಂಘಟನೆಗಳು, ಮಠ ಮಂದಿರಗಳು ಸಹಿತ ಈ ರೀತಿಯ ಕಾರ್ಯದಲ್ಲಿ ಪಾಲ್ಗೊಳ್ಳಬೇಕು ಮತ್ತು ಶಿವಪಂಚಾಕ್ಷರಿ ಜಪವನ್ನು ಪಠಿಸುವುದರ ಮುಖಾಂತರ ಅಲ್ಲಿ ಅಪಪ್ರಚಾರ ದೂರವಾಗಿ ಆ ಷಡ್ಯಂತ್ರದಿಂದ ಹೊರಗಡೆ ಬಂದು ಅಲ್ಲೊಂದು ಶಾಂತಿ ನೆಲೆಸಬೇಕು ಅನ್ನೋದನ್ನು ವಿಶ್ವ ಹಿಂದೂ ಪರಿಷತ್ ಕರೆ ಕೊಡ್ತಾ ಇದೆ. ಎಲ್ಲ ಭಕ್ತಾದಿಗಳು ವೈಯಕ್ತಿಕವಾಗಿ ಮತ್ತು ಸಾಮೂಹಿಕವಾಗಿ ಈ ಕಾರ್ಯದಲ್ಲಿ ಭಾಗಿಯಾಗಬೇಕೆಂದು ವಿಶ್ವ ಹಿಂದೂ ಪರಿಷತ್ ಈ ಮೂಲಕ ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದೆ.
ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ನಮಃ ಸರ್ವಸುರಾಧೀಶ ನಮಸ್ತೆ ಪಾರ್ವತೀಪತೆ ನಮಸ್ತೆ ವೃಷಭಾರೂಢ ಮಂಜುನಾಥಾಯ ತೇ ನಮಃ. ಆವಡು ಭಕ್ತಿ ಶ್ರದ್ಧಾಪೂರ್ವಕವಾದ ಆ ಸಾವಿರ ಸೀಮೆದ ಒಡೆಯ ಮಂಜುನಾಥನ ಸನ್ನಿಧಾನಡು ಮಾತ ಭಕ್ತ ಸಮೂಹ ಸೇರೊಂದು ಮಲ್ಪುನಂಚಿನ ಪ್ರಾರ್ಥನೆ. ಆ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧವಾದ ನಡೆಪುನಂಚಿನ ಆ ಷಡ್ಯಂತ್ರ ಅಪಪ್ರಚಾರ ಅಂಚನೆ ಓವೇ ಒಂಜಿ ರೀತಿದ ದುಷ್ಪರಿಣಾಮಗಳ ಪೂರ ಪೂರ ದೂರ ಆವಡು ಅಂದ್ ಆ ಕದ್ರಿ ಮಂಜುನಾಥನ ಸನ್ನಿಧಾನಡು ನಮ್ಮ ಪೂರ ಭಕ್ತಿಡೊಂಜಿ ಪ್ರಾರ್ಥನೆ ಮಲ್ತೊಂದುಲ್ಲ. ಆ ಮಾತೆರೆಗ್ಲ ಆ ಸುಖ ಶಾಂತಿ ನೆಮ್ಮದಿ ಸುಖ ಶಾಂತಿ ನೆಮ್ಮದಿನ ಪೂರ ಅನುಗ್ರಹ ಮಲ್ಪಾದ ಕೊಡ್ದು ಬರ್ಪಿಂಚಿತ್ತಿ ಸಮಸ್ತ ರೀತಿದ ಕಷ್ಟದಾರುಗಳನ್ನು ಪೂರ ನಿವಾರಣೆ ಮಲ್ಪಾದ ಕೊಡ್ದು ಅಂಚೆನೆ ಆ ವಿಶಿಷ್ಟವಾದ ಒಂಜಿ ಸಂಕಲ್ಪ ಮಲ್ತೊಂದುಲ್ಲ. ನಮ್ಮ ಆ ಕದ್ರಿ ಮಂಜುನಾಥನ ಸನ್ನಿಧಾನೋಡು ಒಂಜಿ ಶಿವ ಪಂಚಾಕ್ಷರಿ ಮಂತ್ರ ಪಠಣ ಮಲ್ಪನೊಂದು ಸಂಕಲ್ಪ ಮಲ್ತೊಂದುಲ್ಲ. ಅಂಚೆನೆ ಮಾತೆರ್ಲ ಒಟ್ಟು ಸೇರೊಂದು ಆ ಸನ್ನಿಧಾನೋಡು ಮಲ್ತಿಂಚಿತ್ತಿ ಸೇವೆನು ಸಂತೋಷೋಡು ಸ್ವೀಕಾರ ಮಲ್ತೊಂದು ಮಾತೆರೆಗಳ ಬರ್ಪಿಂಚಿತ್ತಿ ಸಮಸ್ತ ರೀತಿದ ಗ್ರಹಚಾರ ಸಂಬಂಧಿ ದೋಷಗಳು ಬರುತ್ತಲವಿನ ಪೂರ ನಿವಾರಣೆ ಮಲ್ಪಾದ ಕೊರ್ದು ಆ ಲೋಕಕ್ಕೂ ಬರ್ಪಿಂಚಿತ್ತಿ ಸಮಸ್ತ ರೀತಿದ ಕಂಟಗಳು ಪೂರ ಇತ್ತಿನಲವಿನ ಪೂರ ಆಯ್ನಾತ ಶೀಘ್ರಡು ನಿವಾರಣೆ ಮಲ್ಪಾದ ಕೊರ್ದು ಅಂಚೆನೆ ನಿವಾರಣೆ ಮಲ್ಪಾದ ಕೊರ್ದು ಅಂಚೆನೆ
ಒಂದು ಒಂದು ವಾರ.
ಆ ಆ ಆ ಪಂಡ್ ಒಂಜಿ ವಾರ ಒಂಜಿ ನಿರಂತರವಾದ ಶಿವಪಂಚಾಕ್ಷರಿ ಜಪ ಪಾರಾಯಣ ಸಂಕಲ್ಪ ಅಂತದ ಅವಿನ ಸಂತೋಷ ಸ್ವೀಕಾರ ಅಂತಂತು ಮಹಾಂತ ವಿಷಯ ಶ್ರೇಯಸ್ಸಾಪ್ಲಕ ಅನುಗ್ರಹ ಅಂತ ಕಾಪುಡು ಅಂತ ಮಂಜುನಾಥನ ಸನ್ನಿಧಾನೋಡು ಭಕ್ತಿಡಂಪುನಂಚಿನ ಪ್ರಾರ್ಥನೆ.
ಸೋಮವಾರ ಮಂಜುನಾಥನ ಸನ್ನಿಧಿಡೆ ಇನಿ ಇಡೀ ಸಮಸ್ತ ಹಿಂದೂ ಬಾಂಧವ್ಯರೇ ಶ್ರದ್ಧಾ ಮಂತೆಲ್ಲ ಸೇರ್ತೀನಿ ಪ್ರಾರ್ಥನೆ ಮಾಡಿನಾಗ ಮಂಜುನಾಥನೇ ಮಂಜ ಅಂಶ ಧರ್ಮಸ್ಥಳ ಇಪ್ಪಡು. ಇನಿ ನಮ್ಮ ಸನಾತನ ಧರ್ಮಕ್ಕೂ ಬತ್ತನೋ ಇಂಚಿನ ಕಂಟಕ ಒಂದು ಮಂತ ಉಂಡಲ್ಲ, ಅವು ದೂರ ಆವಡು, ಅಪಪ್ರಚಾರ ಶ್ರದ್ಧೆಗೆ ತೊಂದರೆ ಬರ್ಪಣು ಒಂದು ಇಡೀ ಸಮಾಜನೇ ಶಿಥಿಲ ಅಂತದ್. ಅದಕ್ಕೋಸ್ಕರ ಐತ ನಿವಾರಣೆಗೋಸ್ಕರ ಇಡೀ ಸಮಾಜ ಸೇರಿದ ವಿಶ್ವ ಹಿಂದೂ ಪರಿಷತ್ ಸಂಘ ಪರಿವಾರ ಮಾತ ಜನಕುಲು ಹಿಂದೂ ಜನಕುಲು ಸೇರಿದ ಇನಿ ಪ್ರಾರ್ಥನೆ ಮಲ್ತೊಂದುಲ್ಲ. ರಡ್ಡು ಪಾತ್ರೆಯನ್ನು ಹರಿನಾರಾಯಣ ಸಣ್ಣರು ಪಾತ್ರೆ ಕೇಳು.
ಶಂಭೋ ಮಹಾದೇವೋ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮನ್ ನೀಲಕಂಠ ನಮೋಸ್ತು. ಮಂಜುನಾಥನವೇ ಕ್ಷೇತ್ರ ಮುಲ್ಪೆ ಪೋತನಂಚನು ವಿಶೇಷ ಕ್ಷೇತ್ರ ಧರ್ಮಸ್ಥಳ. ಒಂಜಿ ಕ್ಷೇತ್ರ ಎಂಚ ಬೆಳಗೋಡು ಮಿತ್ತು ಬರಡು ಪನ್ಪಿನಕ್ ಒಂಜಿ ಮಾದರಿ ಕ್ಷೇತ್ರ ಅದು ನಮ್ಮ ಎದುರುಡು ಉಪ್ಪುನ ಉಪ್ಪುನಂದಾಂಡ ಅವು ಧರ್ಮಸ್ಥಳ. ಎಂಕ್ ಕಟೀಲ್ ಅಭಿವೃದ್ಧಿ ಮಲ್ಪುನಂದಲ್ಲ ಧರ್ಮಸ್ಥಳ ಅಂತ ಪೋತು ಒಂಜಿ ದಿನ ಇತ್ತು ತವಲ್ತ ಪೂರ ಸೂಂದು ಬತ್ತು ಎಂಕುಲು ಕಟೀಲ್ ಅಭಿವೃದ್ಧಿ ಅಂತದ್ದು. ಅಂಚ ಒಂಜಿ ಮಲ್ಲೋ ಕ್ಷೇತ್ರ ಅದು ಬೆಳಗರೆಗೆ ಪ್ರಧಾನ ಆತ ಇತ್ತ ಉಪ್ಪುನಂಚಿನ ಹೆಗಡೆ ಸಹೋದರನಾಗ್ಲು ಪ್ರಧಾನ ಕಾರಣ ವೀರೇಂದ್ರ ಹೆಗಡೆಯರು ದುಂಬಿತ್ತೊಂದು ಮಾಂತೆರ್ಲ ಸೇರ್ತ ಅಂತದ್ನ. ಅಂಚ ಪುಣಗ ಒಂಜಿ ವಿಶೇಷ ಒಂಜಿ ಸಮಾಜ ಘಾತುಕ ವ್ಯಕ್ತಿಗಳು ಮಾಂತ ಒಟ್ಟಾತು ಮಾಂತೆರ್ಲ ಸೇರ್ತು ಒಂಜಿ ಆಕ್ರಮಣ ಅಂಪರೆ ಅಂತ ಸಂಕಲ್ಪ ಅಂತದೆ. ಸಂಕಲ್ಪ ಅಂತದ್ದು ಆ ವಿಶೇಷ ಹೆಗಡೆರಿಗೆ ಆಕ್ರಮಣ ಅಂಪಲ್ಲ, ಆ ಕ್ಷೇತ್ರಂಗ ಆಕ್ರಮಣ ನಾವು ರೀತಿಯೇ ಆಕಳು ಬಿದ್ದಾಡ್ತೀವಿ. ಐಕೊಂಜಿ ಏಜೆಂಟನ್ ಬೊಕ್ಕಡೆ ಇಜೊಂತೀರಿ ಐಕೊಂಜಿ ಕಿಂಜೋ ಒಂಜಿ ಉಮಿಳಿತ್ತನಂದಾಂಡ ಒಂಜಿ ಮಲ್ಲೋ ನಮ್ಮ ಈ ಇಂಗ್ಲೀಷ್ ಸಿನಿಮಾ ಅಂತಲಕ್ಕ ಮಲ್ಲ ಉಮಿಳಿ ಸೋಯ್ಪಲಕ್ಕ ಅಂಚ ಅಂತದ ಏನು ಸೆಟ್ ಅಂತ ಒಳ್ಳೆ ಅಂಚ ಅಂತದ ಆ ಮೂಲಕ ಅದು ಸಮಸ್ತ ಹಿಂದೂಗಳನ್ನು ಒಡೆಪೊಡುವ ಒಂಜಿ ಪ್ರಧಾನ ಉದ್ದೇಶ ಉಂಟು ಬೇತೆ ಜಾಲದೆ. ಅಂಚ ಪುನಗ ಇತ್ತ ಬಗ್ಗೆ ತನಿಖೆಲ ತನಿಖೆಲ್ಲ ಜಾಲ ಇದ್ದಿಂತೆ ನಂಗೆ ಸೋಜು ಬರೋದು. ಅಂಚ ಪುನಗ ಪೆಟ್ಟಾಪುಣ ಧರ್ಮಸ್ಥಳಂಕತ್ತು ಹೆಗ್ಡೇರಿಗತ್ತು ಪೆಟ್ಟಾಪುಣ ಹಿಂದುಳಿ ಆಯ್ತಾರ ಮಾಂತ ಹಿಂದುಳು ಒಟ್ಟಾತ ದೇವರ ಪ್ರಾರ್ಥನೆ ಅಂಬಣ. ನಮ್ಮ ಮಾಂತ ವಿಷಯಂಟ್ಲ ಆಯೆ ಮೃತ್ಯುಂಜಯ ಅಂಚನೆ ಆಯ್ಕೆ ತಾಂಡವ ನೃತ್ಯ ಪರ್ಲ ಬರ್ತದೆ ತರ ನಮ್ಮ ಜಾಲ ಅಂಪೊಡೊಂತಿದ್ದಿ ಆಯಡ ನೇರಾತು ಪ್ರಾರ್ಥನೆ ಅಂತದ್ದು ಲಯಕರ್ತೆರಡ ಪ್ರಾರ್ಥನೆ ಮಾಡ ಲಯ ಲಯ ಪಂಡದ ಲಿಂಚೇದೆ ಅಂತ ಪಂಡ ಬೇತಂಪಣ ಹಿಂದುಳ್ಳ ವಿಷಯ ಎಂಟು ಎಂಚಿನ ಅಪಪ್ರಚಾರ ಉಂಡ ಅಪಪ್ರಚಾರನ ಹಿಂದೂ ಕ್ಷೇತ್ರ ಅಂತ ಭೇದ ಭೇದಂಪೊಡು ಹಿಂದುಳೆಗೆ ಹಿಂದುಳ್ಳ ಒಗ್ಗಟ್ಟಿಗೆ ಒಂದು ಒಂಜಿ ಕ್ಷೇತ್ರಂಕು ಆ ಕ್ಷೇತ್ರ ರಕ್ಷಣೆ ಮನಾಗಲಿಗೆ ಜಾದಲ ತೊಂದರೆ ಬರಲಕ್ಕ ಮಂಜುನಾಥ ರಕ್ಷಣೆ ಅಂಪೊಡು. ಆ ಮಂಜುನಾಥ ರಕ್ಷಣೆ ಪರಗೋಸ್ಕರ ಸಮಸ್ತ ಹಿಂದುಳು ಸೇರ್ತಿ ನಮ್ಮ ಐಕ್ಯಮತ್ಯಲ ಬರಡು, ನಮ್ಮ ಹಿಂದುತ್ವಲ ಉಳಿಯೋಡು, ಐತೊಟ್ಟಿಗೂ ಆ ಕ್ಷೇತ್ರ ಬೆಳಗೋಡು. ಅದಕ್ಕೋಸ್ಕರ ಶಿವಶ ಪಂಚ ಪಂಚಾಕ್ಷರಿ ಮಂತ್ರನ ನಮ್ಮ ವಿಶೇಷ ಆತು ಉಪಾಸನೆ ಮಾಡ. ಕಲಹಪ್ರಿಯಾಯಂ ನಾಗಭೂಷಣ ಅಂತ ಆಯ್ಕೆ ಪಡಬಹುದಾರೆ. ಅಯ್ಯ ಕಲಹಪ್ರಿಯ ಅಂತ ಕಲಹಪ್ರಿಯ ಪಂಡಂದಾಂಡ ಲಡಾಯಿ ಅಂಪೊಡು ತತ್ತು ಲಡಾಯಿ ಅಂಪೋತು ಆ ಲಡಾಯಿದ ಮೂಲಕ ಆತು ಸತ್ಯನ ಪಿದಿ ಕೊಣತ್ತದು ಲೋಕನ ಉದ್ಧಾರ ಮಣೆ. ಅಂಚ ಈ ಲಡಾಯಿ ಬರ್ತನೆ ರೈಟ್ ನಂಗೆ ವಿಧಿ ಬಂದಾಗ ಅಮೃತನೇ ಬರೋಡು. ಆ ಅಮೃತನ ದೇವರು ಕೊಡೋಡು ಮಾಂತ ವಿಷಯಂಟ್ಲ ಅಭಿವೃದ್ಧಿ ಆಡು. ಆ ಕ್ಷೇತ್ರಂಗ ಬರ್ಪಣ ಕಂಟಕಲ್ಲ, ಆ ಹೆಗ್ಡೇರ್ನ ಅಕಲ್ನ ಇಲ್ಲಡೆ ಬರ್ಪಣ ಕಂಟಕಲ್ಲ ಪೂರ ದೇವರು ಪರಿಹಾರ ಅಂತದ್ದು ರಕ್ಷಣೆ ಅಂತದ್ದು ಆಕಳೆ ಮಾತ್ರ ರಕ್ಷಣೆ ಮಾಡೋದು. ನಮ್ಮ ಹಿಂದುಳನ ಆ ಮೂಲಕ ಆತ ನಮ್ಮ ಧರ್ಮ ಶ್ರೇಷ್ಠ ರಕ್ಷಣೆ ಮಾಡೋ ಮೂಲಕ ಆತ ಲೋಕೋದ್ಧಾರ ಪಡೋದು ಮಂಜುನಾಥ ನಮ್ಮ ಮಾಂತರ ಸೇರ್ತು ಪ್ರಾರ್ಥನೆ ಮಾಡೋದು.
ಒಂದು ಧರ್ಮಸ್ಥಳನು ಒಂಜಿ ಉಂದಾತ ಮಾತ್ರ ಇರುತ್ತೆ. ಒಂದೇ ಇಡೀ ಮಂತ ಧರ್ಮ ಧಾರ್ಮಿಕ ಕ್ಷೇತ್ರಗಳಿಗೆ ಮಠ ಮಂದಿರಗಳಿಗೆ ಹಿಂದೂ ಶ್ರದ್ಧಾ ಕೇಂದ್ರಗಳು ಆಪಣ ಒಂಜಿ ಆಕ್ರಮಣ ಒಂದು ಸೂಚನೆ ಮಾತ್ರ.
ಖಂಡಿತ
ಆನೆ ಸಾವಿರ ನಮ್ಮ ಪ್ರಾರ್ಥನೆ ವಿಶೇಷ ಈ ಒಂಜಿ ಆಪತ್ತಡಿ ಎಂಕ್ಲೇನೆ ಕಾಪಾಡು ಅಂದ್
ಒಂಜಿ ಕಾಲ ಉಡುಪಿಗೆ ಅಂತದೇರು ಇತ್ತೆ ಬೆದವರ ಕಟೀಲ್ಗೆ ಅಂತದೆ ಇತ್ತೆ ಧರ್ಮಸ್ಥಳ.
ಕಟೀಲಿಗೆ ನಮ್ಮ ರಾಷ್ಟ್ರ ಸಂರಕ್ಷಣೆ ಅಲ್ಲ.
ಅಂದ್ ಆಯ್ತು.
ಹಾಂ
ಓಂ ನಮಃ ಶಿವಾಯ. ಎದುರುಡ ಇಲ್ಲ.
ಮಂಜುನಾಥ ದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ನೀ ಬೃಹಸ್ಪತಿ ಪ್ರಸೋದಾಸ್ತಾನೋ ಓಂ ಚಂದ್ರಮಾಸಃ ಇದಂ ಫಲಂ ಮಯಾ ದೇವ ಸರ್ಪಿತಂ ಪುರತಸ್ತವ ತನ್ಮೇ ಭವಾವಾಪ್ತಿರ್ಭವೇಜ್ಜನ್ಮನಿ ಜನ್ಮನಿ ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತಿರ್ಧ್ರುವಾಣಿ ತಿರ್ಮತಿರ್ಮಮ ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಃ ಪರಿಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಸರ್ವೇಷ್ವಾರಂಭಕಾಲೇಷು ತ್ರಯಸ್ತ್ರಿಭುವನೇಶ್ವರಾಃ ದೇವ.